ನಮಸ್ಕಾರ ಸ್ನೇಹಿತರೇ.
ಸಿಹಿ ಸಿಹಿ ತುಪ್ಪ.
ಹ್ಮ್
ಗೆಳೆಯರೇ,
ನೇಲೇನ್ ತಿಮ್ಮಣ ಅಂತ ಬಂದ್ವಿ.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹಾ ಹಾ,
ನೋಡ್ತಾ ಇರ್ಬೋದು ಇಲ್ಲಿ. ಹಾ
ಬನ್ನಿ ಫ್ರೆಂಡ್. ಟೇಸ್ಟ್ ಇಲ್ಲ ಅಲ್ಲ ಇವು? ಸೇಮೇನಾ? ಹಾಂ ಮಚ್ಚ, ಸೇಮೇನಾ?
ಇಷ್ಟು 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 ಇಟ್ಕ ಸಾಕಾ?
ಓ, ಹಿಂಗೆ ಹಿಡ್ಕೊಂಬ ಅಂತ ಅದಕ್ಕೆ ಅದಕ್ಕೆ ಕೈ ಬರಂಗೆ ನಿಂದು ನೋಡಿ ಹಿಂಗೆ.
ಹೆಂಗೆ ಹೆಂಗೆ? ಹಾ ಇಲ್ಲ ಇಲ್ಲ, ಹಂಗೇನು ಬೇಡ ಬೇಡ ಬೇಡ.
ಕೈ ಬೇಡವಾ? ಬೇಡವಾ?
ಎಲ್ಲಿ ತೋರ್ಸು ನನಗೆ ಹೆಂಗೆ. ಓ, ನಿನ್ ಕಾಣಿಸಲ್ಲ ಒಟ್ನಲ್ಲಿ.
ಅರ್ಧ ಕೈ
ಕ ಅಲ್ಲ, ರೋಡ್ ಕಂಡ್ರೆ ಸಾಕು.
ಬರೀ ರೋಡ್ ಇಷ್ಟೇನಾ?
ಹಾಂ, ಮಿರರ್ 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 ಸ್ವಲ್ಪ ಕಾಮ್ಲಿ ಅಷ್ಟೇ.
ಮಿರರ್ ಗಾಡಿ ಬೇಡ, ಒಂದು ಮಿರರು ಹ್ಯಾಂಡ್ ಕಾಮ್ಲಿ ಅಂತ ನಾನು.
ಇದೇನು ಬೇಡ ಬೇಡ, ಒಂದ್ಸಲ ಕಾಮ್ಲಿ, ಆಮೇಲೆ ಸ್ವಲ್ಪ ಇದನ್ನ ಹಿಂಗ್ ಹಿಂಗ್ ಆ ಕಡೆ ರೋಡಿಗೆ ಕಟ್ಸ, ರೋಡ್ ಕಾಣಬೇಕು.
ಹ್ಮ್ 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 ಸರಿ.
ಮಾತಾಡಿ ಇವಾಗ ಏನಾನ.
ಬನ್ನಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್,
ಏಯ್ ನನ್ನ ಮಗನೇ, ನಗ್ಬಾರ್ದಲ್ಲಿ, ಸೀರಿಯಸ್ ಮಾತಾಡಲಿ.
ಬನ್ನಿ ಗೆಳೆಯರೇ, ಸಿಹಿ ಸಿಹಿ ನೇರಳೆ ಹಣ್ಣು.
ನಾವೀಗ
ಮಚ ಏನ್ ಸಖತ್ತಾಗೈತೆ ಮಚ ವೆದರು.
ಇದ್ಯಾವ್ದು ಗುರು ಹಿಂಗೈತ್ ರೋಡು, ಇದ್ಯಾವ್ದು ಗುರು ಹಿಂಗೈತ್ ರೋಡು
ಏ ಸಖತ್ತಾಗೈತೆ ಮಚ, ಏನೋ ಹೆಂಗಾಗಿದೆಯಲ್ಲ ಮಚ ಹಿಂಗೇನೆ.
ಗುರು? ಇದ್ಯಾವ್ದಪ್ಪ ರೋಡ್ ಅಲ್ಲಿಗೆ ಹೋಗುತ್ತೆ ಗುರು.
ಅಡಿ ನೋಡು, ಸ್ವಲ್ಪ ಮುಂದೆ ಹೋಗಿ ನೋಡೋಣ.
ಇಲ್ಲ ಇಲ್ಲ, ಆ ಕಡೆ ಹೋಗುತ್ತೆ. ಇಲ್ಲ ಇಲ್ಲ, ಆ ಕಡೆ ಹೋಗುತ್ತೆ ನೋಡು, ಹತ್ತ ಹೋಗುತ್ತೆ ನೋಡು, ಆ ಕಡೆ ಹೋಗುತ್ತಣ್ಣ.
ಹ್ಮ್ ಆ ಕಡೆ ಹೋಗುತ್ತೆ ಗುರು. ಬೇಡ ಬೇಡ.
ಮುಗಿಸ್ಕೋಬೇಕಾ? ಈಗ ರಾಂಗ್ ರೂಟಾಗ ಬಂದ್ಬಿಟ್ಟು ಅಲ್ಲ
ಏ ಏನು ಮಾಡೋದು ಫ್ರೆಂಡ್ಸ್, ಆರಾಮಾಗಿ ಹೋಗೋಣ.
ಮಾಡೋದಲ್ಲ.
ಏನ್ ಮಚ್ಚ, ಯಾವ್ದೋ ಪಕ್ಷಿ ನೋಡು ಮಚ್ಚ.
ಹ್ಮ್.
ಜೀವನ ಏಳು ಬೀಳಿನ ಗಾಯನ, ಒಮ್ಮೆ ಸೊಗಸು ಒಮ್ಮೆ ಮುನಿಸು. ರೈಟ್ ಬಾ ಮಚ್ಚ, ರೈಟ್.
ನೀನ್ಯಾರೇ?
ಗುರು ಅಲ್ಲಿ ನೋಡು ಗುರು, ಟ್ರಾಫಿಕ್ ಪೊಲೀಸ್ನವ್ರು ಹೆಂಗ ಇದಾರೆ
ಅಯ್ಯಪ್ಪ, ಇವ ನಿಂತಾರೆ ಸುಮ್ಮನೆ ಮೆಟ್ಲು ಹಾಕೊಂಡು.
ನೋಡ್ತಾ ಮರ ಅವ್ರನ್ನ.
ತೋರ್ಸನಾ? ಪಾಪಿ ಪೊಲೀಸ್ನರು.
ನೋಡ ಮರ ಹೆಂಗ ಇದಾರೆ ಅಲ್ಲಿ. ಅಯ್ಯಯ್ಯಪ್ಪ ನೀ
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಸರ್ಜಾ ಕಾಗದದ ದೋಣಿಯಲಿ ನಾ ಕೂರುವಂತ ಹೊತ್ತಾಯಿತ, ಕಾಣಿಸದ ಕಾಯಮಿದ್ದು ಕಣ್ಣಲ್ಲೇ ಕೂತು ಆಯಿತ. ಹಗುರ ಈ ತೇರು ಬಂದಿದೆಯಮ್ಮ. ಇದೇನ್ ಮತ್ತೆ ಸೆಂಟ್ರಲ್ಲಿ
ಏ ಆನ್ ಮಾಡಿದ್ದಿಲ್ವೋ ನೀನು?
ಅಲ್ಲಲ್ಲೋ ಆನೆ ಆಗೈತಿ ಇದಲ್ಲೂ ಇದು ಸೆಂಟ್ರಲ್ ಇದೆಯಲ್ಲ ಇದು.
ಯಾತರ
ಲೋ ಗೀರ್ ಕಾಣ್ತೈತೆ.
ಅದ ಹಂಗೆ ಬರುತ್ತೆ
ಹೌದೇನೋ ಆನೆ ಹಳದಿ ಹಿಡ್ದೈತೆ.
ಹಂಗಿಡ್ಕ ಅಲ್ಲಿಗೆ
ಕಡೆ ಕೈ ಬರ್ತಾವ ಮಚ್ಚ.
ಓಡ್ರ ತರಬೇಕಾಯ್ತು ಸುಮ್ಮನೆ. ನಾನು ನೆಕ್ಸ್ಟ್ ಟೈಮ್ ಪ್ಲಾನ್ ಮಾಡ್ಬೇಕು.
ಹ್ಮ್ ಜಾಲಿ ಜಾಲಿ ಎಲ್ಲ ಜಾಲಿ, ಖಾಲಿ ಖಾಲಿ ಎಲ್ಲ. ಕ್ಯಾಮ್ರಾ ಮಾತ್ರ ಐಫೋನ್ ಮಚ ಮಚ, ಜಿಂಕೆ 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 ಬೇರೆ ಹೋಗ್ತೈತೆ ನೋಡ್ಲಾ ಮಗ.
ಹ್ಮ್
ನೋಡ್ ಮಗ, ಅಲ್ಲಿ ನೋಡು ಮಗ, ಸಿಂಹ ಸಿಂಹ ನೋಡು ಮಚ, ಸಿಂಹ.
ನವಿಲಿತ್ತ ಇಲ್ಲಲ್ಲ ಅದ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಚಿರತೆ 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 ನೋಡಲ್ಲ, ಜಿಂಕೆ ಹೆಂಗ್ ಹೋಗ್ತೈತೆ ಅಲ್ಲಿ ನೋಡ ಮರ, ಜಿಂಕೆ ದಂಡಿಗೆ ಹೋಗ್ತಿದಾವೆ ಅಲ್ಲಿ ಅಲ್ಲಿ. ಅಪ್ಪ ಯಪ್ಪನು ಮರದಾಗ ಹೆಂಗೈತೆ ಅಪ್ಪ.
ಅದ್ರ ಇಯ್ಯ ಇಕ್ಕ್ಯಾರ ಪ್ಯಾರನ
ಇಲ್ಲಪ್ಪ.
Hi friends,
ಸ್ವರ್ಗಕ್ಕೆ ಮುರೇ ಗೇಳು.
ಹೇಳು.
ಇದು ಲಕ್ಕನಹಳ್ಳಿ ಅಕ್ಕಯ್ಯ ಮರದ.
ಹೋಗ್ತಾ ಇದೀವಿ. ಹ್ಮ್
ನಮ್ಮ ಊರಿನ ಪೆಟ್ರೋಲ್ ಬಂಕ್ ಒಂದಾಗಿದೆ. ಇದು ಉದಯನ ಪಾಠ.
ಹೀಗೆ ಇಲ್ಲಿ ನೋಡಿ, ಜಿಂಕೆಗಳು ಹಾರಾಡ್ಬಿಟ್ಟು ನವಿಲುಗಳು ತೇಲಾಡ್ತಾ ಇದ್ದಾವೆ. ಜಿಂಕೆ ನೋಡಿ, ಜಿಂಕೆಯ ದಂಡು ನೋಡಿ ಹಿಂಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಜಿಂಕೆ, ಒಂದು ಬಿಳಿ ಜಿಂಕೆ, ಕರಿ ಜಿಂಕೆಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅಲ್ಲಿ ಎಲ್ಲ ಸಿಂಹಗಳು, ಚಿರತೆಗಳು ಓಡಾಡ್ತಿದಾವೆ.
ನಿಮ್ಮೂರಲ್ಲಿ ಯಾವ್ಯಾವ ಪ್ರಾಣಿ ಇದೆ ಅಂತ ತಿಳಿಸಿ ಕಮೆಂಟ್ ಅಲ್ಲಿ.
ಕಮೆಂಟ್ ಅಲ್ಲಿ ಹಾಕಿ. ನಮ್ಮ ಊರಲ್ಲಿ ತುಂಬಾ ಮೃಗ ಪ್ರಾಣಿಗಳಿದಾವೆ. ಊರಲ್ಲಿ ಪೂರ್ತಿ ಅರ್ಧ ಪೂರ್ತಿ ತಾನೇ ಮಾಡ್ತಾ ಇದಾವಲ್ಲ, ಅರ್ಧ ಮಾವಿಂದು, ಅರ್ಧ
ಅಯ್ಯಯ್ಯ, ಎಲ್ಲಿ ನೋಡ್ರಿ ಜಿಂಕೆಲ್ಲ ಮರ. ಹೌದೇ? ಮುಂಚೆನೆ ಮುಂಚೆನೆ ಅವ್ ಅವ್ರದೇ ಅದು. ಏನೋ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲಪ್ಪ ಅದೆಲ್ಲ.
ಅರ್ಧ ಅರ್ಧ ಇದು, ಅರ್ಧ ಅದು ತಗೊಂಡಿರೋದು.
ಹೌದೇ ಹೌದೇ.
ರೀಸೆಂಟ್ ಆಗಿ
ಹ್ಮ್, ಆಲೆ ಒಂದ್ ವರ್ಷ ಆಯ್ತು. ಏ, ಮುಂಚೆಯಿಂದನು ಪರಂಗೆಲ್ಲ ಹಾಕರ್ ಕಣಲ್ಲ ಅವಾಗಲೇ.
ಇಪ್ಪತ್ತೊಂದು ವರ್ಷ ಮುಂಚೆ ಕಿತ್ಕೊಂಡಿರೋದು.
ಹೌದೇನ?
ಸೂರ್ಯ ನೋಡಿ ಫ್ರೆಂಡ್ಸ್, ಇದು ನಮ್ಮ ಇಂದಿರಾನಗರ, ಲಕ್ಕನಹಳ್ಳಿ ಕಾಲೋನಿ, ಇಂದಿರಾನಗರ,
ಇಂದಿರಾನಗರ.
ಇಂದಿರಮ್ಮನವರ ನಗರ ಇಂದಿರಾನಗರ. Okay friends, bye. Cut ಮಾಡ ಮುಂಜ.